ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರುವುದು ವಾಸ್ತು ದರ್ಪಣ ನ್ಯೂಸ್ ಚಾನಲ್. ನಾನು ನಿಮ್ಮ ಲಕ್ಷ್ಮೀಕಾಂತ್ ತಮ್ಮಣ್ಣವರ್ ಉಡುಬಾಳ್. ಪತ್ರಿಕೋದ್ಯಮದಲ್ಲಿ ಯುವಕರ ಶಕ್ತಿ, ಭವಿಷ್ಯ ನಿರ್ವಹಣೆ ಜವಾಬ್ದಾರಿ ದುರ್ಯೋಧನ್ ಹೂಗಾರ್. ಚಿಟಗುಪ್ಪ ಪಟ್ಟಣದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಚಿಟಗುಪ್ಪ ಹಾಗೂ ಜ್ಞಾನಗಂಗಾ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಚಿಟಗುಪ್ಪ ಇವರ ಸಂಯುಕ್ತಾಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಪತ್ರಿಕೋದ್ಯಮ DVG ಸಾಹಿತ್ಯ ಕುರಿತು ಒಂದು ದಿನದ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಹುಮ್ನಾಬಾದ್ ಪತ್ರಕರ್ತ ಸಂಘದ ಅಧ್ಯಕ್ಷರಾದ ದುರ್ಯೋಧನ್ ಹೂಗಾರ್ ಉದ್ಘಾಟಿಸಿ, ಪತ್ರಕರ್ತರು ನಿಸ್ವಾರ್ಥ ಸೇವಾ ಮನೋಭಾವದಿಂದ ಸಮಾಜದಲ್ಲಾಗುವ ಅನ್ಯಾಯವನ್ನು ಬಿತ್ತರಿಸುವ ಕಾರ್ಯ ಮಾಡುತ್ತಾರೆ. ಪತ್ರಕರ್ತರಿಗೆ ಎದುರಾಗುವ ಸಮಸ್ಯೆಗಳನ್ನೂ ಸಹ ಲೆಕ್ಕಿಸದೆ ವರದಿ ಮಾಡುವ ಕಾರ್ಯ ಮಾಡುತ್ತಾರೆ ಎಂದು ನುಡಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಚಿಟಗುಪ್ಪ ತಹಸೀಲ್ದಾರರಾದ ಮಂಜುನಾಥ್ ಪಾಂಚಾಳ್ ಮಾತನಾಡುತ್ತಾ, ಪತ್ರಕರ್ತರು ಎಂತಹ ವಿಷಮ ಪರಿಸ್ಥಿತಿಯಲ್ಲಿಯೂ ಎದೆಗುಂದದೆ ಸತ್ಯಾಸತ್ಯತೆಗಳನ್ನು ಬಿಚ್ಚಿಡುತ್ತಾರೆ. ಅನ್ಯಾಯದ ವಿರುದ್ಧ ಧ್ವನಿಯಾಗಿ ಸರ್ಕಾರದ ಮುಂದೆ, ಸಮಾಜದ ಮುಂದೆ ಬಿಚ್ಚಿಡುವ ಕೆಲಸ ಪತ್ರಿಕಾ ಮಾಧ್ಯಮದವರು ಮಾಡುತ್ತಾರೆ ಎಂದು ನುಡಿದರು. ಪರಿಸರ ಪ್ರೇಮಿ ಶೈಲೇಂದ್ರ ಕವಡಿ ಮಾತನಾಡಿ, ಪ್ರಸ್ತುತ ಸಂದರ್ಭದಲ್ಲಿ ಪರಿಸರವು ತುಂಬ ಹಾಳಾಗಿದೆ. ಅದನ್ನು ಸಂರಕ್ಷಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಪತ್ರಕರ್ತರು ಸಂವಿಧಾನದಲ್ಲಿನ ಪ್ರಜಾಪ್ರಭುತ್ವದ ಅಂಶಗಳನ್ನು ಎತ್ತಿ ಹಿಡಿಯುವ ಕೆಲಸ ಮಾಡಬೇಕಾಗಿದೆ ಎಂದರು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಅನಿಲ್ ಕುಮಾರ್ ಸಿಂಧಿಯವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ, ಸತ್ಯ ಮತ್ತು ನ್ಯಾಯದ ಪರವಾಗಿ ಪತ್ರಕರ್ತರು ನಿಲ್ಲುತ್ತಾರೆ. ಪತ್ರಕರ್ತರು ಸಾರ್ವಜನಿಕರನ್ನು ಜಾಗೃತಿಗೊಳಿಸುವ, ಪತ್ರಕರ್ತರು ಸಾರ್ವಜನಿಕರಲ್ಲಿ ಮಾಹಿತಿಯನ್ನು ಹಂಚಿಕೊಳ್ಳುವ ಜವಾಬ್ದಾರಿಯುತ ವ್ಯಕ್ತಿಗಳಾಗಿದ್ದಾರೆ ಎಂದು ಹೇಳಿದ್ದಾರೆ. ಪತ್ರಕರ್ತರಿಗೆ ಭದ್ರತೆಯನ್ನು ನೀಡುವುದು, ಅವರನ್ನು ಪ್ರೋತ್ಸಾಹಿಸುವುದು, ಅವರನ್ನು ಪ್ರೇರೇಪಿಸುವುದು ಸರ್ಕಾರ ಕೆಲಸ ಮಾಡಬೇಕಾಗಿದೆ ಎಂದು ನುಡಿದರು. ಪತ್ರಿಕೋದ್ಯಮವು ದೇಶದ ನಾಲ್ಕನೇ ಕಂಬ ಎಂದೂ ಸಹ ಕರೆಯುತ್ತಾರೆ ಎಂದು ಸಹ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ಶಾಂತಕುಮಾರ್ ಪಾಟೀಲ್ DVGಯವರ ಬದುಕು ಹಾಗೂ ಬರಹವನ್ನು ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಗುರುಲಿಂಗ ಶಿವಾಚಾರ್ಯರು, ಹಿರೇಮಠ ಸಂಸ್ಥಾನ ಚಾಂಗ್ಲೇರ ಹಾಗೂ ಚಿಟಗುಪ್ಪ ಇವರು ವಹಿಸಿ, ಪತ್ರಕರ್ತರ ಬಗ್ಗೆ ಸಮಾಜ ಹಾಗೂ ಸರ್ಕಾರ ಗೌರವಯುತವಾಗಿ ಕಾಣಬೇಕಾಗಿದೆ. ಅಲ್ಲದೆ ಪತ್ರಕರ್ತರಿಗೆ ಎಲ್ಲ ವ್ಯವಸ್ಥೆಗಳು ಸಿಗುವಂತಾಗಬೇಕೆಂದು ನುಡಿದರು. ಪ್ರಾಸ್ತಾವಿಕವಾಗಿ ಜ್ಞಾನಗಂಗಾ ಪದವಿ ಪೂರ್ವ ಕಾಲೇಜಿನ ಮುಖ್ಯಸ್ಥರು ಆದಂತಹ ಸುರೇಶ್ ಕುಂಬಾರ್ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಲಕ್ಷ್ಮೀ ಬಿರಾದರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಚಿಟಗುಪ್ಪ, ಹುಸಾಮುದ್ದೀನ್ ಬಾಬಾ, ಮುಖ್ಯಾಧಿಕಾರಿಗಳು ಪುರಸಭೆ ಚಿಟಗುಪ್ಪ, ಸಂಜೀವ್ ಕುಮಾರ್ ರಾಜಪ್ಪ ಜಮಾದಾರ್, ಪ್ರೇಮಳ ರೆಡ್ಡಿ, ಸಂಗಮೇಶ್ ಜಾಂತೆ, ಸಿದ್ದಾರೂಢ ಭಾಲ್ಕಿ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹುಮ್ನಾಬಾದ್ ಹಾಗೂ ಚಿಟಗುಪ್ಪ ತಾಲೂಕಿನ ಎಲ್ಲ ಪತ್ರಕರ್ತರನ್ನು ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮವನ್ನು ಈರಮ್ಮ ಜನ್ಗಿ ನಿರ್ವಹಿಸಿದರು. ಲಕ್ಷ್ಮೀಕಾಂತ್ ಈ ಕಾರ್ಯಕ್ರಮವನ್ನು ವಂದಿಸಿದರು.
ಪತ್ರಕರ್ತರ ದಿನಾಚರಣೆಗೆ, ಪತ್ರಕರ್ತರ ದಿನಾಚರಣೆಗೆ.
ತಾಯಿ ಭುವನೇಶ್ವರಿ ಮಾತೆಗೆ, ತಾಯಿ ಭುವನೇಶ್ವರಿ ಮಾತೆಗೆ, ಪತ್ರಕರ್ತರ ದಿನಾಚರಣೆಗೆ. ದೀಪೇನ ಸರ್ವ ತಮೋಹಂ ದೀಪೇನ ಪಾಪೇ ಕುಲೋ ದೀಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಅಂದರೆ ದೀಪ ಪರಬ್ರಹ್ಮನ ಸ್ವರೂಪ. ಈ ದೀಪದಿಂದ ಸಕಲ ಸತ್ಕಾರ್ಯಗಳು ನೆರವೇರುವವು. ದೀಪದಿಂದ ಮೃತ್ಯುವೂ ಸಹ ನಾಶವಾಗುತ್ತದೆ. ಇಂತಹ ದೀಪಕ್ಕೆ ನಮ್ಮ ನಿಮ್ಮೆಲ್ಲರ ಕೋಟಿ ಕೋಟಿ ನಮನಗಳು. ದೀಪ ಪರಬ್ರಹ್ಮನ ಸ್ವರೂಪ. ಈ ದೀಪದಿಂದ ಸಕಲ ಸತ್ಕಾರ್ಯಗಳು ನೆರವೇರುವವು. ದೀಪದಿಂದ ಮೃತ್ಯುವೂ ಸಹ ನಾಶವಾಗುತ್ತದೆ. ಇಂತಹ ದೀಪಕ್ಕೆ ನಮ್ಮ ನಿಮ್ಮೆಲ್ಲರ ಮತ್ತೊಮ್ಮೆ ಕೋಟಿ ಕೋಟಿ ನಮನಗಳು.
ಕನ್ನಡ ಭುವನೇಶ್ವರಿ ಮಾತೆಗೆ, ಕನ್ನಡ ಭುವನೇಶ್ವರಿ ಮಾತೆಗೆ, ಪತ್ರಕರ್ತರ ದಿನಾಚರಣೆಗೆ, ಪತ್ರಕರ್ತರ ದಿನಾಚರಣೆಗೆ, ಎಲ್ಲ ಅತಿಥಿ ಗಣ್ಯರಿಗೆ. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಚಿಟಗುಪ್ಪ ವತಿಯಿಂದ ಹಾಗೂ ಜ್ಞಾನಗಂಗಾ ಸ್ವಾತಂತ್ರ್ಯ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ ಆಶಯದ ಜೊತೆಯಲ್ಲಿ ಇವತ್ತು ಪತ್ರಿಕಾ ದಿನಾಚರಣೆಯನ್ನ ಶ್ರೀಗಳ ಒಂದು ನೇತೃತ್ವದಲ್ಲಿ ಇವತ್ತು ಆಚರಣೆಯನ್ನ ಮಾಡಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನಮ್ಮ ತಾಲೂಕಿನ ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ದುರ್ಯೋಧನ್ ಹೂಗಾರ್ ಸರ್ ಅವರು, ನವೀನ್ ಗಂಜಿಯವರು, ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಸಮಸ್ತ ಹುಮ್ನಾಬಾದ್ ತಾಲೂಕಿನ ಮತ್ತು ಚಿಟಗುಪ್ಪ ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದವರು ವಿಶೇಷ ಸನ್ಮಾನವನ್ನು ಪಡೆದುಕೊಂಡಿರ್ತಕ್ಕಂಥ ನಮ್ಮ ಆತ್ಮೀಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಕೂಡ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ವಿಶೇಷತೆ ಏನಿದೆ ಅಂತ ಕೇಳಿದಾಗ ಪತ್ರಿಕಾ ರಂಗಕ್ಕೇನಪ್ಪ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಹೈದರಾಬಾದ್ ಕರ್ನಾಟಕ ವಿಭಾಗದಲ್ಲಿ ಸಿಗಬೇಕು. ಪತ್ರಿಕಾ ರಂಗದ ಒಂದು ಎಲ್ಲ ಪತ್ರಿಕಾ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪತ್ರಕರ್ತರಿಗೆ ಸರ್ಕಾರ ಈಗಾಗಲೇ ಏನಪ್ಪಾ ಅಂತಂದ್ರೆ ಉಚಿತವಾಗಿರ್ತಕ್ಕಂಥ ಬಸ್ ಸೌಕರ್ಯವನ್ನ ಕೊಡ್ತಕ್ಕಂಥದ್ದಾಗಿರ್ಬೋದು, ರೈಲ್ವೆಯಲ್ಲಿ ಏನಪ್ಪಾ ಅಂದ್ರೆ ಅವ್ರ ಕುಟುಂಬದವರಿಗೆ ಒಂದು ಉಚಿತ ಸೌಲಭ್ಯಗಳಾಗಿರ್ಬೋದು. ಅದೇ ರೀತಿಯಾಗಿ ಯಾರಿಗೆ ಇರ್ಲಿಕ್ಕೆ ಏನಪ್ಪ ಅಂತಂದ್ರೆ ಮನೆಗಳು ಇಲ್ಲ ಅಂಥವರಿಗೆ ನಿವೇಶನ ಕೊಡ್ತಕ್ಕಂಥದ್ದಾಗಿರ್ಬೋದು. ಜೊತೆಯಲ್ಲಿ ಪತ್ರಿಕಾ ರಂಗದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಅನುದಾನನ ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರೋತ್ಸಾಹಧನ ಇರೋದಿಲ್ಲ. ಅವರಿಗೇನಪ್ಪ ಅಂತಂದ್ರೆ ವಿಶೇಷವಾಗಿರ್ತಕ್ಕಂಥ ಸವಲತ್ತುಗಳನ್ನ ಸರ್ಕಾರದಿಂದ ಕೊಡಬೇಕು ಅಂತಕ್ಕಂಥ ನಿರ್ಣಯವನ್ನ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ವತಿಯಿಂದ ಹಾಗೂ ತಾಲೂಕಾ ವತಿಯಿಂದ ಏನಪ್ಪಾ ಅಂತಂದ್ರೆ ಒಂದು ಪತ್ರವನ್ನ ಸರ್ಕಾರಕ್ಕೆ ಬರುವುದರ ಮೂಲಕ ಪತ್ರಕರ್ತರಿಗೆ ನ್ಯಾಯವನ್ನು ಒದಗಿಸಿಕೊಡಲಿ ಸರ್ಕಾರ ಏನಪ್ಪಾ ಅಂತಂದ್ರೆ ಕೆಲಸ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಆ ನಿರ್ಣಯ ಜೊತೆಗೆ ಏನಪ್ಪಾ ಅಂದ್ರೆ ಇವತ್ತು ಪತ್ರಿಕಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಬಹಳ ಯಶಸ್ವಿಪೂರ್ವಕವಾಗಿ ಶ್ರೀಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಿತ್ತು. ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ಪತ್ರಿಕಾ ಮಾಧ್ಯಮದವರು ವಿದ್ಯಾರ್ಥಿಗಳನ್ನು ಕುರಿತು ಏನಪ್ಪಾ ಅಂದ್ರೆ ಒಂದು ಸಮಾಲೋಚನೆಯನ್ನ ಕೊಡುವುದರ ಮೂಲಕ ವಿದ್ಯಾರ್ಥಿಗಳಿಗೆ ಪತ್ರಿಕಾ ರಂಗದ ಮಹತ್ವ ಮತ್ತು ಪತ್ರಿಕಾ ರಂಗದಿಂದ ಯಾವ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು ಅಂತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಉಪನ್ಯಾಸವನ್ನ ಕೊಡಲಾಯಿತು. ವಿಶೇಷವಾಗಿ ನಮ್ಮ ಒಂದು ಡಿ ಜಿ ಅವರ ಒಂದು DVG ಅವರ ಒಂದು ಸಾಹಿತ್ಯ ಉಪನ್ಯಾಸವನ್ನ ಪ್ರೊಫೆಸರ್ ಶಾಂತಕುಮಾರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಏನಪ್ಪ ಅಂದ್ರೆ ಕಾರ್ಯಕ್ರಮ ಜರುಗಿತು ಅಂತಕ್ಕಂಥದನ್ನ ಹರ್ಷ ಮತ್ತು ಉಲ್ಲಾಸದಿಂದ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಹುಮ್ನಾಬಾದ್ ತಾಲೂಕು ಮತ್ತು ಚಿಟಗುಪ್ಪ ತಾಲೂಕಿನ ಎಲ್ಲ ಪತ್ರಿಕಾ ರಂಗದವರಿಗೆ, ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಆಯೋಜಿಸಿರ್ತಕ್ಕಂಥ ತಹಸೀಲ್ದಾರ್ ಅವರಿಗೆ, EO madam ಅವರಿಗೆ ಹಾಗೂ ಮುಖ್ಯಾಧಿಕಾರಿಗಳಿಗೆ, ಅದೇ ರೀತಿಯಾಗಿ ವಿಶೇಷ ಒಂದು ಸರ್ಕಾರಿ ನೌಕರರ ಸಂಘದ ಪ್ರಾಥಮಿಕ ಶಿಕ್ಷಣ ಸಂಘದ ಅಧ್ಯಕ್ಷ ರಾಜ್ಕುಮಾರ್ ಜಮಾದಾರ್ ಅವರಿಗೆ, ಪ್ರೇಮಿಳಾ ರೆಡ್ಡಿ ಮೇಡಮ್ ಅವರಿಗೆ ವಿಶೇಷವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಲಿಕ್ಕೆ ನನಗೆ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಈ ಒಂದು ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಚೌಧರಿ ಅವರಿಗೆ ಹಾಗೂ ಪ್ರಾಚಾರ್ಯ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಈ ಇದನ್ನ ಅಧ್ಯಕ್ಷರಾದಂತ ನಮ್ಮ ಅನಿಲ್ ಶಿಂದೆ ಅವರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಹೇಳಿಕೊಟ್ಟಿರ್ತಕ್ಕಂತಹ ಸರ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈಗ ಶೈಲೇಂದ್ರ ಕೌಡಿ ಸರ್ ಅವರಿಂದ ಈ ಕಾರ್ಯಕ್ರಮದ ಕುರಿತು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅವರಿಗೆ ಒಂದು ಚಪ್ಪಾಳೆಯ ಮೂಲಕ ಸ್ವಾಗತವನ್ನು ಬಯಸ್ತೇನೆ.
ಕಾರ್ಯಕ್ರಮಗಳು ಮಾಡುತ್ತಿರುವಂಥ ನಮ್ಮ ಚಾಂಗ್ಲೇರ ಮತ್ತು ಚುರುಗುಪ್ಪದ ಹಿರೇಮಠದ ಹಿರಿಯ ಪೂಜ್ಯರಾಗಿರುವಂಥ ನಮ್ಮ ಗುರುಲಿಂಗ ಶಿವಾಚಾರ್ಯರಿಗೆ ಪರಪ್ರಥಮವಾಗಿ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸಿ ಮತ್ತು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ಉದ್ಘಾಟಕರಾಗಿರುವಂಥ ದುರ್ಯೋಧನ ಹೂಗಾರ್ ಅವರೇ, ಜೊತೆ ಅಧ್ಯಕ್ಷತೆ ವಹಿಸಿರುವಂಥ ಅನಿಲ್ ಕುಮಾರ್ ಶಿಂದೆ ಸರ್ ಅವರೇ, ತಹಶೀಲ್ದಾರ್ ಸರ್ ಅವರೇ, ಕುಸುಮುದ್ದೀನ್ ಬಾಬಾ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಕುಳಿತ.
1906-7ರಲ್ಲಿ ಪತ್ರಿಕಾ ರಂಗದಲ್ಲಿ ಕಾಲಿಟ್ಟು ಅವ ಎರಡು ಪತ್ರಿಕೆಗಳನ್ನು ಸ್ವತಃ ಪ್ರಾರಂಭಿಸ್ತಾರೆ. ಎರಡು ಪತ್ರಿಕೆ ಕನ್ನಡದಲ್ಲೇ ಪ್ರಾರಂಭಿಸ್ತಾರೆ. ಒಂದು ಭಾರತ, ಇನ್ನೊಂದು ಕರ್ನಾಟಕ ಎನ್ನುವಂಥ ಎರಡು ಪತ್ರಿಕೆಗಳನ್ನ ಸ್ವತಃ ತಾವೇ ಸ್ಥಾಪಿಸಿ ಪ್ರಾರಂಭ ಮಾಡ್ತಾರೆ. ಸರ್ ಹೇಳಿದ ಹಾಗೆ ಪತ್ರಿಕೆಗೆ ಯಾವುದೇ ರೀತಿಯ ನಯಪೈಸಾ ಇರಂಗಿಲ್ಲ.
ಅದು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಓದುಗರಿಗೋಸ್ಕರ, ಅದೇನು ತಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಮ್ಮ ವಿದ್ಯಾರ್ಥಿಗಳಿಗೆ. ಸರ್ ಹೇಳಿದಾಗೆ ನಾವು ಏನೆಲ್ಲ ಮುಂದೆ ದೊಡ್ಡ ವ್ಯಕ್ತಿಗಳಾಗಬಹುದು ಅನ್ನುವಂಥ ಯಾರಾದ್ರೂ ಇದ್ರಿ ಅಂದ್ರೆ 2 ವರ್ಷ ಸತತವಾದ ಪತ್ರಿಕೆಗಳನ್ನು ಓದಿ ಅವುಗಳನ್ನ ಪತ್ರಿಕೆಗಳ ಕಟಿಂಗ್ ಅಂತಾರೆ. ಕಟಿಂಗ್ ಅಂದ್ರೆ ಸರ್ ಹೇಳಿದಾಗೆ ನೋಟ್ಬುಕ್ ಒಳಗೆ ಸರಿಯಾಗಿ ಕಟಿಂಗ್ ಬೇಕಾದಂಥ ಮಾಹಿತಿಗಳು ನಾವು ಪುಸ್ತಕದಲ್ಲಿ ಬರುವಂಥ ಅಂಶಗಳನ್ನ ಪತ್ರಿಕೆಯೊಳಗೆ ಬಹಳಷ್ಟು ಬಿತ್ತರಿಸ್ತಾರೆ. ಅಂತಹ 2 ಪತ್ರಿಕೆಗಳನ್ನ DVG ಅವರು ನಡೆಸ್ತಾ ಇರ್ತಾರೆ. ಆದ್ರೆ ಅವ್ರಿಗೆ ನಯಾ ಪೈಸಾ ಯಾವುದೂ ಸಹಾಯ ಇರಂಗಿಲ್ಲ. ತನ್ನ ಪತ್ರಿಕೆಗಳನ್ನ ನಡೆಸಬೇಕಾದ್ರೆ ಅವರು ಹಗಲತ್ತು ಯಾವುದೋ ಫ್ಯಾಕ್ಟ್ರಿಗಳಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಫ್ಯಾಕ್ಟ್ರಿ ಒಳಗೆ, ಉದಾಹರಣೆಗೆ ಸೋಡಾ ಫ್ಯಾಕ್ಟ್ರಿಗಳಲ್ಲಿ, ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಗಳಲ್ಲಿ ಅವರು ಸ್ವತಃ ಕೆಲಸವನ್ನ ಮಾಡಿ ಅದರಿಂದ ಬಂದಂತ ದುಡ್ಡು ಪತ್ರಿಕೆಗೆ ಹಾಕ್ತಾರೆ. ಅಂದ್ರೆ ಆ ಪತ್ರಿಕಾ ರಂಗವನ್ನ ಬೆಳೆಸಬೇಕನ್ನುವಂತ ಉದ್ದೇಶದಿಂದ ಅವರು ಮಾಡ್ತಾರೆ. ಅದ್ರ ಜೊತೆ ಜೊತೆಗೆ ಅವರು DVG ಅವರು ಪತ್ರಿಕರ್ತರಿಗೆ ಯಾವುದೇ ರೀತಿಯ ದುಡ್ಡು ಬರಂಗಿಲ್ಲ, ಅವ್ರಿಗೆ ಯಾವುದೇ ರೀತಿ ನಮಗ ಸ್ಯಾಲ್ರಿನೂ ಇರಂಗಿಲ್ಲ. ನಮಗೆ ಪ್ರತಿ ತಿಂಗಳು ಮುಗೀತು ಅಂದ್ರೆ ನಮ್ಮ ಖಾತೆಗೆ ಸರ್ಕಾರದಿಂದ ದುಡ್ಡಾದ್ರೂ ಜಮಾ ಆಗ್ತಾವ, ಪಾಪ ಅವ್ರಿಗೆ ಏನೂ ಸಹ ಇರಂಗಿಲ್ಲ. ಅದರಿಂದ ಏನಾದರೂ ಪತ್ರಕರ್ತರಿಗೆ ಆ ಪತ್ರಿಕೆದವ್ರು ಏನಾದರೂ ಕೊಟ್ಟಿದ್ರೆ ಅಂದ್ರೆ ಅವರೇ ಕಾಣಿಕೆ ಕೊಟ್ಟಿದ್ರು ಅಂದ್ರೆ ಮುಗೀತು ಅಷ್ಟೇ, ಅಂದ್ರೆ ನಮ್ಮ ಸಂಪಾದಕರು ಕೊಟ್ಟಿದ್ರೆ ಅಂದ್ರೆ. ಬಟ್ ಆದ್ರೆ ಇಲ್ಲಿ DVG ಅವರು ತಮ್ಮ ಪತ್ರಿಕಾ ರಂಗದ ಪಾವಿತ್ರ್ಯತೆಯನ್ನು ಎಷ್ಟು ಅಚ್ಚುಕಟ್ಟಾಗಿ ಕಾಪಾಡಿದ್ರು ಅಂದ್ರೆ, ನಮ್ಮ ಮೈಸೂರು ದಸರಾ ನಿಮ್ಮೆಲ್ಲರೂ ಸಹ ನೋಡ್ತೀವಿ. ಆ ಮೈಸೂರು ದಸರಾದ ವರದಿಯನ್ನ ಮಾಡೋದಿರ್ತದೆ. ವರದಿಯನ್ನು ಆ ಕಾಲಘಟ್ಟದಲ್ಲಿ ಮೈಸೂರು ದಸರಾದ ವರದಿಯನ್ನ ಮಾಡುವಂತಹ ಸಂದರ್ಭದಲ್ಲಿ ಮೈಸೂರು ಮಹಾರಾಜರು ದಸರಾವನ್ನ ಆದ್ಮೇಲೆ ಎಲ್ಲಾ ಪತ್ರಕರ್ತರಿಗೆ ಸನ್ಮಾನವನ್ನು ಮಾಡಿರ್ತಾರೆ. ಸನ್ಮಾನವನ್ನು ಎಲ್ಲಾ ಪತ್ರಕರ್ತರಿಗೆ ಒಂದು ಸ್ವೀಟ್ ಬಾಕ್ಸ್ಗಳನ್ನು ಕೊಟ್ಟು ಸನ್ಮಾನವನ್ನು ಮಾಡಿ ಕಳಿಸಿರ್ತಾರೆ. ಆ ಕಾಲಕ್ಕೆ ದಿವಾನ್ರು ಏನಪ್ಪಾ ಅಂದ್ರೆ ಅವ್ರಿಗೆ ಒಂದು ಚೂರು ಅಲ್ಪ ಕಾಣಿಕೆಯನ್ನು ಕೊಡಬೇಕು ಅನ್ನೋದಕ್ಕೋಸ್ಕರವಾಗಿ ಏನಪ್ಪಾ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗೆ ಏನ್ ಮಾಡ್ತಾರೆ, ಪ್ರತಿಯೊಬ್ಬ ಪತ್ರಕರ್ತರಿಗೆ ನಮ್ಮ ಮೈಸೂರು ಮಹಾರಾಜರ ಕಡೆಯಿಂದ ಒಂದು ಕಾಣಿಕೆಯನ್ನು ಕೊಡ್ತಾ ಹೋಗ್ತಾರೆ. ಅದು ಅತ್ಯಂತ ಕಡು ಬಡತನದಲ್ಲಿರುವಂಥವ್ರು DV ಗುಂಡಪ್ಪನವರು. DV ಗುಂಡಪ್ಪನವರು ಮತ್ತು ಸರ್ ಎಂ ವಿಶ್ವೇಶ್ವರ ಆತ್ಮ ಸ್ನೇಹ ಹೆಂಗಿತ್ತು ಅಂದ್ರೆ ಅತ್ಯಂತ ಬಾಲ್ಯದ ಸ್ನೇಹಿತ ಇದ್ದಂಗೆ. DVG ಅವರು ಸರ್ ಎಂ ವಿಶ್ವೇಶ್ವರಯ್ಯನವರನ್ನ ಅತ್ಯಂತ ಅತ್ಯಂತ ಸಮೀಪ ಒಡನಾಡಿಯಾದಂಥ DVG ಅವರು ಸರ್ ಎಂ ವಿಶ್ವೇಶ್ವರಯ್ಯನವರು DVG ಅವರು ಮನೆಗೆ ಬರ್ತಾ ಇರ್ತಿರು, ಹೋಗ್ತಾ ಇರ್ತಿರು. ಅವರ ಬಡತನವನ್ನು ನೋಡಿ ಅವರನ್ನ ಎಷ್ಟೋ ಸಲ ಸುಮಾರು ಇವ್ರ ಬಡತನ ಹೆಂಗ ಹೋಗಲಾಡಿಸ್ಬೇಕು ಅಂತ ಸರ್ ಎಂ ವಿಶ್ವೇಶ್ವರ ಚಿಂತೆ ಆಗಿರ್ತದೆ. ಯಾಕಂದ್ರೆ ಈ ಪತ್ರಕ ಇರುವಂತ ಈ DVG ಯಾರಿಂದೂ ಒಂದು ನಯ ಪೈಸನೂ ತಗೊಳ್ಳಲ್ಲ, ಯಾವುದೋ ಒಂದು ಸುಳ್ಳು ಸುದ್ದಿನೂ ಬರೆಯಂಗಿಲ್ಲ, ನೈಜವಾದದ್ದು ಸತ್ಯವಾದದ್ದನ್ನೇ ಬರೀತಾರ. ಹಾಗಾಗಿ ಇವ್ರು ಏನ್ ಮಾಡಬೇಕು ಅನ್ನೋದಕ್ಕೋಸ್ಕರವಾಗಿ ಅವರನ್ನ ಮೈಸೂರು ದಸರಾಕ್ಕೆ ವಿಶೇಷ ಸಂಚಿಕೆಯನ್ನು ಬರ್ಕೊಡ್ರಿ, ನಮಗ ವಿಶೇಷ.
है। अभी सब्सक्राइब करें।